ಎಸ್, ನಮಸ್ತೆ, good morning morning all leaders and champions. ಇಲ್ಲಿ ಒಂದು ಅದ್ಭುತವಾದ ರಿಸಲ್ಟ್ ಕೂಡ ಬಂದಿದೆ. ಏನಪ್ಪಾ ಅಂತಂದ್ರೆ, ಮೇಡಮ್ ಇವರು ನಂದಗಡ ಭಾಗದವರು. ಅವರಿಗೆ ಏನಪ್ಪಾ ಅಂತಂದ್ರೆ ಆ, ಮಕ್ಕಳ ಸಮಸ್ಯೆ ಕೂಡ ಇತ್ತು. ಮತ್ತು ಅದೇ ರೀತಿ ಅವರಿಗೆ ಡೇಟ್ ಕರೆಕ್ಟ್ ಕೂಡ ಆಗ್ತಾ ಇರಲಿಲ್ಲ. ಏಳು ವರ್ಷ ಕಡ ಅವ್ರದ್ದು ಮ್ಯಾರೇಜ್ ಆಗಿತ್ತು. ಬಟ್ ಎಲ್ಲ ಕಡೆ ಹಾಸ್ಪಿಟಲ್ ತೋರಿಸಿದ್ರು. ಬಟ್ ಯಾವುದೇ ಆ, ಏನಂತಾರೆ ಮೆಡಿಸಿನ್ ತೊಗೊಂಡ್ರು ಕೂಡ ಅವ್ರಿಗೆ ಏನೂ ಡೇಟ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗಿಲ್ಲ ಮತ್ತು ಮಕ್ಕಳ ರಿಸಲ್ಟ್ ಕೂಡ ಬಂದೇ ಇಲ್ಲ. ಈಗ ನನ್ನ ಹೆಮ್ಮೆಯ ಮೋದಿ ಕೇರ್ನ ಪ್ರಾಡಕ್ಟ್ ಒಂದು ಪ್ರಾಡಕ್ಟ್ ಕೊಟ್ಟಾಗ ಎಷ್ಟು ಮೂರು ತಿಂಗಳಲ್ಲಿ ಒಂದು ಅದ್ಭುತವಾದ ರಿಸಲ್ಟ್ ಬಂದಿದೆ. ಮೇಡಮ್ ಕೂಡ ಈಗ ದೀಡ್ ತಿಂಗಳು ಕನ್ಸೀವ್ ಕೂಡ ಆಗಿದ್ದಾರೆ. ಬಟ್ ಅವ್ರನ್ನ ಫೀಡ್ಬ್ಯಾಕ್ ಅನ್ನ ತಗೊಳ್ತೀನಿ, ಅವ್ರು ಎಲ್ಲಿ ಎಷ್ಟು ತೋರಿಸಿದ್ರು, ಎಷ್ಟು ವರ್ಷ ಮದುವೆ ಆಯ್ತು ಅಂತೇಳಿ. ಸರ್, ನಿಮ್ಮಿಬ್ರದ್ದು ಎಷ್ಟು ವರ್ಷಗಳ ಮ- ಎಷ್ಟು ವರ್ಷ ಆತ್ರಿ ಮದುವೆ ಆಗಿ?
ಏಳು ಏಳು ವರ್ಷ ಮುಗ್ದು ಎಂಟನೇ ವರ್ಷ ಚಾಲು ಚಾಲು ಆಯ್ತು.
ಏಳು ವರ್ಷ ಮುಗಿದು ಎಂಟನೇ ವರ್ಷ ಚಾಲು ಆಗೈತ್ರಿ ಮೇಡಮ್. ಎಲ್ಲೆಲ್ಲಿ ಹಾಸ್ಪಿಟಲ್ ತೋರಿಸಿದ್ರಿ? ಎಷ್ಟು ಹಾಸ್ಪಿಟಲ್ ತೋರಿಸಿದ್ರಿ?
ಭಾಳ ಕಡೆ ತೋರ್ಸೀವಿ ಮೇಡಮ್. ಬೆಳಗಾವಿ ತೋರ್ಸೇವು, ಇಲ್ಲಿ ಪಾಷಾಡ್ ಮುಕುಂದ ಬಾಯಿ ಕಡೆ ತೋರ್ಸಿದೇವೆ.
ಹಾಂ ರೀ, ಭಾಳ ಕಡೆ ಹಾಸ್ಪಿಟಲ್ ತೋರಿಸಿದ್ರಿ.
ಹ್ಞೂ
ಆ, ಇವಾಗ ನಮ್ಮ ಮೋದಿಗೆ ಪ್ರಾಡಕ್ಟ್ ತೊಗೊಳಕೈತಿ ಎಷ್ಟು ದಿನ ಆಯ್ತ್ರಿ ಮೇಡಮ್ ನೀವು?
ಈಗ ಎರಡು ತಿಂಗಳು ಮುಗಿದು ಮೂರನೇ ತಿಂಗ್ಳು ಚಾಲು ಐತ್ರಲ್ಲ ಮೇಡಮ್.
ಓಕೆ, ಎರಡು ತಿಂಗಳು ಮೂರನೇ ತಿಂಗಳಲ್ಲಿ ಕೂಡ ಒಂದು ಅದ್ಭುತವಾದ ರಿಸಲ್ಟ್ ಬಂದಿದೆ. ನೋಡ್ಬೋದು. ಆ ಮೋದಿ ಕೇರ್ಲಿದಕ್ಕೆ ತುಂಬಾನೇ ಖುಷಿ ಆಗ್ತಿದೆ. ಡಿಯರ್ ಲೀಡರ್ಸ್, ಹೊರಗಡೆ ನಾವು ಎಷ್ಟೇ ಹಾಸ್ಪಿಟಲ್ ತೋರಿಸಿದ್ರು ಕೂಡ ಮಕ್ಕಳಾಗದೇ ಇರುವಂತಹ ಆ, ಏನಂತಂದ್ರೆ ಮ- ಗ- ಏನು ಅಂತಂದ್ರೆ ದಂಪತಿಗಳಿಗೆ ಒಂದು ಅದ್ಭುತವಾದ ರಿಸಲ್ಟ್ ಕೂಡ ಬಂದಿದೆ. ಆ, ಇಬ್ರು ಕೂಡ ತುಂಬಾನೇ ಖುಷಿ ಆಗ್ತಿದೆ ಅಲ್ರಿ ಮೇಡಮ್ ಇಬ್ರಿಗೂ ಕೂಡ? ಸರ್, ನಿಮ್ಗೆ ಮೇಡಮ್ ನಿಮ್ಗೂ ಖುಷಿ ನೋಡ್ಬೋದು.
ಹಾಂ, ಖುಷಿ ಆಗ್ತೈತೆ ಮೇಡಮ್.
ಅವರಿಗೆ ಮೇಡಮ್ ಸರ್ಗೆ ತುಂಬಾನೇ ಖುಷಿ ಆಗಿದೆ. ಡಿಯರ್ ಲೀಡರ್ಸ್, ದಯವಿಟ್ಟು ಕೂಡ ಎಲ್ಲರೂ ಕೂಡ ನಮ್ಮ ಅದ್ಭುತವಾದ ಮೋದಿ ಕೇರ್ ಪ್ರಾಡಕ್ಟ್ನ ಯೂಸ್ ಮಾಡಿ. ನಿಮ್ಮ ಯಾರೇ ನಿಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಕೂಡ ಇದು ಇವರಿಗಿನ ಸಜೆಸ್ಟ್ ಮಾಡಿ, ಆ ಮೋದಿ ಕೇರ್ ಪ್ರಾಡಕ್ಟ್ ಅದ್ಭುತವಾಗಿವೆ, ಯೂಸ್ ಮಾಡಿ ಮತ್ತೆ ರಿಸಲ್ಟ್ ಅನ್ನ ತೆಗೆದುಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ ಅದಕ್ಕೋಸ್ಕರ ಆ, ಈ ಪ್ಲಾಟ್ಫಾರ್ಮ್ನ ಸೃಷ್ಟಿಕರ್ತ ಸಮೀರ್ ಕುಮಾರ್ ಮೋದಿ ಸರ್ಗೂ thanks ಹೇಳಕ್ ಇಷ್ಟಪಡ್ತೀನಿ. ಅದೇ ನನಗೆ ಸಪೋರ್ಟ್ ಮಾಡಿರುವಂತ ಎಲ್ಲ ನನ್ನ great upline Veeresh Math sir and Anand Gupchi sir, ಅದೇ ರೀತಿ ಆ, ಮಧು ಭೋಸ್ಲೆ ಸರ್, ಟಾಪ್ ಅಪ್ಲೈನ್ ಆಗಿರುವಂತಹ ಸಂತೋಷ್ ಶೆಟ್ಟಿ ಸರ್, ಉಮೇಶ್ ಶೆಟ್ಟಿ ಸರ್, ಸುಂದರ್ ಪೂಜಾರಿ ಸರ್, ಎಲ್ಲರೂ ಕೂಡ ನಾನು ಕೋಟಿ ಕೋಟಿ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.